ಸರ್, ಇದು ಮೂವತ್ತ ಮೂರನೇ ವಾರ್ಷಿಕೋತ್ಸವ. ಆ ಒಂದು ನಿಷ್ಠೆ, ಆ ಒಂದು ಭಕ್ತಿಯಿಂದನೇ ಇಷ್ಟೆಲ್ಲ ಉದ್ಭವ ಆಯ್ತಾ ಇರೋದು. ನಂಬಿದರೆ ಮಾತ್ರ ಈ ಭಗವಂತ ಏನು ಕೊಡ್ತಾನೆ ಅಂತ ನಮ್ದವ್ರಿಗೆ ಗೊತ್ತು. ನಂಬಿಕೆ ಇಲ್ಲ ಅಂದರೆ ಕೊಡೋದಿಲ್ಲ ಸರ್.
ನಿನ್ನೆ ತಾನೇ ಶಿವರಾತ್ರಿ ಆಗಿದೆ, ಇವತ್ತು ಅನ್ನದಾನ.
ಸರ್, ಇದು ಮೂವತ್ತ ಮೂರನೇ ವಾರ್ಷಿಕೋತ್ಸವ. ಈ ದೇವಸ್ಥಾನ ಉದ್ಭವ ಮಾಡಿ ನಮ್ಮ ದೊಡ್ಡಪ್ಪವರು ಪಿಳ್ಳಪ್ಪ ಅಂದ್ಬಿಟ್ಟು ಅವರು ಐವತ್ತೆಂಟು ವರ್ಷ ಆಗಿದೆ ಈ ದೇವಸ್ಥಾನ ಸ್ಥಾಪನೆ ಮಾಡಿ. ಐವತ್ತೆಂಟು ವರ್ಷದಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಮೂವತ್ತು ವರ್ಷ ಆಗೋಯ್ತು.
ಯಾವ ಊರು?
ಇದು ಚಳ್ಳೆಘಟ್ಟ ಅಂತ. ಈ ಚಳ್ಳೆಘಟ್ಟದಲ್ಲಿ ನಮ್ಮ ಜಾಗ ಬಂದು ಹತ್ತೊಂಬತ್ತುವರೆ ಎಕರೆ. ಅದರಲ್ಲಿ ದೇವಸ್ಥಾನಕ್ಕೆ ಅಂತ ಅರ್ಧ ಎಕರೆ ಬಿ ಡಿ ಇಂದ ಉಳಿಸ್ಕೊಂಡಿದ್ದೀವಿ. ಇನ್ನು ಅರ್ಧ ಎಕರೆ ಸಿ ಆಗಿದೆ. ಅದನ್ನು ನಮಗೆ ಸರ್ಕಾರದವರಾಗಲಿ ನಮ್ಮ ಭಕ್ತಾದಿಗಳ ಕಡೆಯಿಂದ ಮತ್ತು ದೇವ್ರ ದಯದಿಂದ ಆ ಜಾಗನ ಉಳಿಸ್ಕೊಂಡು ಒಂದು ಸಮುದಾಯ ಭವನ ಮಾಡಬೇಕು ಅಂತ ನನ್ನ ಆಸೆ. ಇದಕ್ಕೆ ನಮ್ಮ ದೊಡ್ಡಪ್ಪ ನನ್ನ ಮುಂದಾಳಿಕೆ ಮಾಡಿ ಬಿಟ್ಟಿದ್ದಾರೆ. ಈ ಅದೇ ನಾನು ಉಳಿಸ್ಕೊಬೇಕು ಅಂತ ನಾನು ಓದಿಲ್ಲ ಬರೆದಿಲ್ಲ, ಭಗವಂತ ಕೊಟ್ಟಿರೋ ಬುದ್ಧಿಲಿ ಇಷ್ಟು ಎಲ್ಲ ಕಾರ್ಯಕ್ರಮನೂ ನಮ್ಮ ಪೂಜಾರ ರೂಪ ಜಗಣ್ಣ ಅಂತ ಇದ್ದಾರೆ. ತುಂಬ ನೇಮದಿಂದ ಪೂಜೆ ಮಾಡ್ತಾರೆ. ಆ ನೇಮ ಆ ನಿಷ್ಠೆನೇ ಇಷ್ಟಕ್ಕೆಲ್ಲ ಸು ಕಾರಣ. ಅಂದರೆ ಅಷ್ಟು ಭಕ್ತಿಯಿಂದ ಮಾಡ್ತಾರೆ ಅವರು. ಪುರೋಹಿತರು ಬ್ರಾಹ್ಮಣರು ಅವರೆಲ್ಲ ಬಂದು ಏನೋ ಅವ್ರು ಹತ್ತು ನಿಮಿಷ ಮಾಡಿಬಿಟ್ಟು ಹೋಗ್ಬೋದು. ಇವರು ಒಂದು ಪೂಜೆ ಮಾಡಬೇಕು ಅಂದರೆ ಬೆಳಿಗ್ಗೆ ಐದು ಗಂಟೆ ರಾತ್ರಿ ಎಲ್ಲ ನಿದ್ಗೆಟ್ಟಿ ಅವರು ಶಾರದಮ್ಮ ಅಂದ್ಬಿಟ್ಟು ನಮ್ಮ ಮಗಳೇ ಆಗಬೇಕು, ಅವ್ರ ಮಗ ಅವರು ಫ್ಯಾಮಿಲಿ ನಾಲ್ಕು ಜನನೂ ಸೇರಿ ರಾತ್ರಿ ಎಲ್ಲ ನಿದ್ಗೆಟ್ಟಿ ಎಲ್ಲ ದೇವ್ರುಗಳಿಗೂ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಬೆಳಿಗ್ಗೆ ಐದು ಗಂಟೆ ಪೂಜೆ ಮಾಡಬೇಕಂದ್ರೆ ಐದು ಗಂಟೆಗೆ ಮಾಡ್ತಾರೆ. ಆ ಒಂದು ನಿಷ್ಠೆ, ಆ ಒಂದು ಭಕ್ತಿಯಿಂದನೇ ಇಷ್ಟೆಲ್ಲ ಉದ್ಭವ ಆಯ್ತಾ ಇರೋದು. ಅದಕ್ಕೆ ಸ್ಫೂರ್ತಿ ನಾನು ಸೈಡಲ್ಲಿ ಇರ್ತೀನಿ, ಅವರು ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಈ ಸುತ್ತಮುತ್ತ ಹಳ್ಳಿಯವರೆಲ್ಲ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ, ಹದಿನಾರು ಸಾವಿರ ವರ್ಷ ವರ್ಷವೂ ಎರಡೆರಡು ಸಾವಿರ ಜಾಸ್ತಿ ಆಯ್ತಾ ಇದ್ದಾರೆ ಭಕ್ತರು, ಕಮ್ಮಿ ಆಯ್ತಾ ಇಲ್ಲ.
ಯಾವ ದೇವಸ್ಥಾನ ಸರ್?
ಶನಿಮಾತ್ಮನ ದೇವಸ್ಥಾನ ಶಿವ ಪಾರ್ವತಿ ಸ್ಥಾಪನೆ ಮಾಡಿದ್ದೀವಿ.
ಓಕೆ ಓಕೆ
ಗಣೇಶ ಛಾಯಾದೇವಿ ಆಚೆ ಇದ್ದಾರೆ. ಈ ಎಲ್ಲ ದೇವರುಗಳು ಅಲಂಕಾರ ಮಾಡಬೇಕು ಅಂದರೆ ಹತ್ತು ಸಾವಿರ ಹೂ ಹೂಗ್ಬೇಕು ಒಂದು ಒಂದು ದಿವಸಕ್ಕೆ.
ಓಕೆ.
ಅಷ್ಟೂ ನಾವು ಪ್ರತಿ ವಾರ ಯಾರು ಕೊಡಲಿ ಬಿಡಲಿ ನಾವು ಮಾಡೋಕ್ಕೆ.
ನಿನ್ನೆ ಎಲ್ಲ ಏನು ಅಲಂಕಾರ ಮಾಡಿದ್ರು ಸರ್?
ನಿನ್ನೆ ಇದರಲ್ಲೇ ಡಿಫ್ರೆನ್ಸ್ ಸರ್. ಅಂದರೆ ನಿನ್ನೆ ಮಾಡಿದ್ದು ಅಲಂಕಾರ ಫೋಟೋ ಇದೆ, ಕೊಡ್ತೀನಿ ನಿಮಗೆ. ಇವತ್ತು ಚೇಂಜ್ ಮಾಡಿದ್ದೀವಿ.
ಪ್ರತಿ ವಾರ ಮಾಡಿರೋ ಅಲಂಕಾರನೂ ತೋರಿಸ್ತೀನಿ ನಿಮಗೆ. ಭಕ್ತರು ಇಲ್ಲಿ ನಾವು ಬಂದವ್ರಿಗೆ ಏನು ಬೋಧನೆ ಹೇಳಲ್ಲ ಸರ್, ಅವ್ರಿಗೆ ಒಳ್ಳೇದಾದರೆ ಮಾತ್ರ ಬರ್ತಾರೆ. ಆರ್ ಪಿ ಸಿ ಲೇಔಟಿಂದ ಒಬ್ಬರು ಹೆಣ್ಮಕ್ಳಿಬ್ಬರು, ಅವ್ರ ತಾಯಿ ಒಂದು ಮುಕ್ಕಾಲು ಲಕ್ಷ ಖರ್ಚು ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಏನೋ ಒಳ್ಳೇದಾಗಿದೆ ಬಾಯ್ಬಿಟ್ಟು ಅವರು ಹೇಳಲ್ಲ, ನಾವು ಕೇಳಲ್ಲ. ಹತ್ತು ಜನ ಹುಡುಗರು ಕರ್ಕೊಂಬಂದು ಮೊನ್ನೆ ರಾತ್ರಿ ಪೂರ್ತಿ ನಿದ್ದೆ ಕೆಟ್ಟು ಅವರು ಫುಲ್ ಡೆಕೋರೇಷನ್ ಮಾಡಿ ಇಲ್ಲೇ ಊಟ ಮಾಡಿ ಬೆಳಿಗ್ಗೆ ಹೋದರು. ನಿನ್ನೆ ಬೆಳಿಗ್ಗೆ, ಈಗ ಬೆಳಿಗ್ಗೆ ಬಂದು ಹೋದರು. ಇಷ್ಟು ಸರಿ ಇಲ್ಲಿ ನಂಬಿದ್ರೆ ನಂಬಿದರೆ ಮಾತ್ರ ಈ ಭಗವಂತ ಏನು ಕೊಡ್ತಾನೆ ಅಂತ ನಮ್ದವ್ರಿಗೆ ಗೊತ್ತು.
ಇವತ್ತು ಎಷ್ಟು ಜನಕ್ಕೆ ಅನ್ನದಾನ ಆಗಿದೆ?
ನಂಬಿಕೆ ಇಲ್ಲ ಅಂದರೆ ಕೊಡೋದಿಲ್ಲ ಸರ್. ಈ ಇಷ್ಟು ಜನ ಭಕ್ತರು ನಾವೇನು ಯಾರನ್ನೂ ಹಿಂಸೆ ಮಾಡಿ ಕೊಡೋಂಗಿಲ್ಲ, ಕೇಳೋಂಗಿಲ್ಲ. ಅಕ್ಕಿ ಕೊಡೋರು, ರಾಗಿ ಕೊಡೋರು, ದುಡ್ಡು ಕೊಡೋರು, ಅಕ್ಕಿ ಬೇಳೆ ಸಕ್ಕರೆ ಎಲ್ಲ ತಂದಾಕ್ತಾರೆ ಸರ್. ನಾವು ಮೇಂಟೈನ್ ಮಾಡೋದಕ್ಕೆ ನನ್ನ ತಮ್ಮ ಒಬ್ಬ ಪೊಲೀಸ್ ವೆಂಕಟೇಶ ವೆಂಕಟೇಶ್ ಅಂತ ಪೊಲೀಸ್ ಕೆಲಸದಲ್ಲಿದ್ದಾನೆ, ನಾನೊಬ್ಬ.
ಒಟ್ನಲ್ಲಿ ಕಷ್ಟ ಕಷ್ಟ ಅಂತ ಬಂದರೆ ಭಕ್ತಾದಿಗೆ ಎಲ್ಲ ಈಡೇರುತ್ತೆ.
ಹಾಂ ಇಲ್ಲ, ಇದು ಭಗವಂತ ಕೊಡ್ತಾನೆ ಸರ್, ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ.